ಜಮ್ಮು ಕಾಶ್ಮೀರದಲ್ಲಿ ಪದೇ ಪದೇ ಉಗ್ರರ ದಾಳಿ ಆಗ್ತಿರೋದು ಒಂದರ್ಥದಲ್ಲಿ ಭಾರತೀಯ ಮಿಲಿಟರಿ ಸಾಮರ್ಥ್ಯವನ್ನ ಕೆರಳಿಸೋ ಪ್ರಯತ್ನವನ್ನ ಪಾಕಿಸ್ತಾನ ಮಾಡ್ತಿದೆ ಅಂದ್ರೆ ತಪ್ಪಾಗಲ್ಲ. ಇದೀಗ ದಕ್ಷಿಣ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಮಂಗಳವಾರ ನಡೆದ ದಾಳಿ ಹಾಗೂ ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಉದ್ವಿಗ್ನತೆ ಎಂದಿಗೂ ಕಡಿಮೆ ಆಗೋದಿಲ್ಲ ಅಂತ ಪಾಕಿಸ್ತಾನದ ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಹೇಳಿರೋದು ಎರಡು ದೇಶಗಳ ಮಧ್ಯೆ ಯುದ್ಧದ ಸನ್ನಿವೇಶವನ್ನ ನಿರ್ಮಿಸಿದೆ. ಹೀಗಾಗಿ ಇದೀಗ ಎರಡು ದೇಶಗಳ ಮಧ್ಯೆ ಇರುವ ಮಿಲಿಟರಿ ಸಾಮರ್ಥ್ಯದ ಕುರಿತು ಚರ್ಚೆ ಪ್ರಾರಂಭ ಆಗಿದೆ. ಈ ಕುರಿತು ಜಾಗತಿಕ ಮಿಲಿಟರಿ ಸಾಮರ್ಥ್ಯವನ್ನ ಗುರುತಿಸುವ ಪ್ರಸಿದ್ಧ ಸಂಘಟನೆಯಾದ ಗ್ಲೋಬಲ್ ಫೈರ್ ಪವರ್ ಹೇಳಿರೋದು ಏನು, ಇಲ್ಲಿದೆ ನೋಡಿ. ಗ್ಲೋಬಲ್ ಫೈರ್ ಪವರ್ ಪ್ರಕಾರ ಭಾರತ ಸುಮಾರು 1.44 ಮಿಲಿಯನ್ ಸಕ್ರಿಯ ಮಿಲಿಟರಿ ಸಿಬ್ಬಂದಿಯನ್ನ ಹೊಂದಿದ್ದು, ಇದು ವಿಶ್ವದ ಎರಡನೇ ಅತಿದೊಡ್ಡ ಸೈನ್ಯವಾಗಿದೆ. ಪಾಕಿಸ್ತಾನದ ಮಿಲಿಟರಿ ಗಾತ್ರ ಭಾರತೀಯ ಸೈನ್ಯ ಬಲದ ಅರ್ಧಕ್ಕಿಂತಲೂ ಕಡಿಮೆ ಇದೆ. ಪಾಕಿಸ್ತಾನದಲ್ಲಿರುವ ಸುಮಾರು 5 ಲಕ್ಷ ಮಿಲಿಟರಿ ಸಿಬ್ಬಂದಿ ಇದ್ದು, ಇದಕ್ಕೆ ಹೋಲಿಸಿದ್ರೆ ಭಾರತ 2.5 ಮಿಲಿಯನ್ಗಿಂತಲೂ ಹೆಚ್ಚು ಸಿಬ್ಬಂದಿಯನ್ನ ಹೊಂದಿರೋದು ದೊಡ್ಡ ಪ್ಯಾರಾಮಿಲಿಟರಿ ಪಡೆಯನ್ನ ಹೊಂದಿದೆ. ಅಲ್ಲದೆ ಯುದ್ಧ ವಿಮಾನಗಳು, ಆಧುನಿಕ ಶಸ್ತ್ರಾಸ್ತ್ರ ಮತ್ತು ಕ್ಷಿಪಣಿಗಳ ವ್ಯಾಪಕ ದಾಸ್ತಾನು ಇದ್ರೂ ಎರಡು ದೇಶಗಳ ಶಕ್ತಿಯನ್ನ ಗಮನಾರ್ಹ ಅಂತರ ಇದೆ. ಭೂಸೈನ್ಯದಲ್ಲಿ 1.44 ಮಿಲಿಯನ್ ಸಕ್ರಿಯ ಪಡೆಗಳು, 1.15 ಮಿಲಿಯನ್ ಮೀಸಲು ಪಡೆಗಳು, 25 ಲಕ್ಷಕ್ಕೂ ಹೆಚ್ಚು ಅರೆ ಸೈನಿಕ ಪಡೆಗಳೊಂದಿಗೆ ಭಾರತದ ಸೇನೆಯ ಸುಧಾರಿತ ಯುದ್ಧ ಸಲಕರಣೆಗಳನ್ನು ಹೊಂದಿದೆ. ಇನ್ನು ಭಾರತದ ನೌಕಾಬಲವು ಪ್ರಬಲವಾಗಿದೆ. ಇದರಲ್ಲಿ 1,42,251 ನೌಕಾ ಸಿಬ್ಬಂದಿ, ಸುಮಾರು 150 ಯುದ್ಧ ನೌಕೆಗಳು, ಪರಮಾಣು ಜಲಂತರ್ಗಾಮಿ ನೌಕೆಗಳು, 2 ವಿಮಾನ ವಾಹಕಗಳಾದ ಐಎನ್ಎಸ್ ವಿಕ್ರಮಾದಿತ್ಯ, ಐಎನ್ಎಸ್ ವಿಕ್ರಾಂತ್ ಅನ್ನ ಒಳಗೊಂಡಿದೆ. ಭಾರತ ಮತ್ತು ಪಾಕಿಸ್ತಾನ ಎರಡು ಗಮನಾರ್ಹ ಮಿಲಿಟರಿ ಶಕ್ತಿಯನ್ನ ಹೊಂದಿದ್ರೂ ಭಾರತ ಬಹುತೇಕ ಎಲ್ಲ ಕ್ಷೇತ್ರಗಳಲ್ಲಿ ಮುನ್ನಡೆ ಸಾಧಿಸಿದೆ. ಹೀಗಾಗಿ ಒಂದ್ ವೇಳೆ ಯುದ್ಧ ಸಂಭವಿಸಿದ್ರೂ ಹೆಚ್ಚಿನ ಪ್ರಯೋಜನ ಭಾರತಕ್ಕೆ ದೊರೆಯುತ್ತೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.